ಕೋಲಾರ ಜಿಲ್ಲೆಯ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಘನ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಿಸಿದ್ದು, ಸಂಗ್ರಹಿಸಿದ ಕಸವನ್ನು ಗೊಬ್ಬರವನ್ನಾಗಿ ಮಾರ್ಪಾಡು ಮಾಡಲಾಗುತ್ತಿದೆ. ಈ ಮೂಲಕ ಪಂಚಾಯಿತಿಗೆ ಆದಾಯ ತರಲಾಗುತ್ತಿದೆ. ಎಲ್ಲ ಪಂಚಾಯಿತಿಯಲ್ಲೂ ಮಹಿಳೆಯರನ್ನು ಕೆಲಸಕ್ಕೆ ನೇಮಿಸಿಕೊಂಡು ಅವರಿಗೆ ಘನ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ವಹಣೆ ಬಗ್ಗೆ ತರಬೇತಿ ನೀಡಲಾಗುತ್ತಿದೆ. ಮಹಿಳಾ ಸಿಬ್ಬಂದಿ ತ್ಯಾಜ್ಯವನ್ನು ಸಂಗ್ರಹಿಸುವುದು, ನಂತರ ಅದರ ವಿಂಗಡಣೆ, ಕಸ ಸ್ವೀಕರಣೆ ವೇಳೆ ಬಳಸಬೇಕಾದ ಪರಿಕರಗಳು, ಧರಿಸುವ ಬಟ್ಟೆ ಸೇರಿದಂತೆ ನಿರ್ವಹಣೆ ಕುರಿತು ಮಾಹಿತಿ ನೀಡಲಾಗಿದ್ದು, ಕರ್ತವ್ಯ ನಿರ್ವಹಣೆಗೆ ದಿನದಿಂದ ದಿನಕ್ಕೆ ಹೆಚ್ಚಿನ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಲಾಗುತ್ತಿದೆ. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂವರು ಮಹಿಳೆಯರನ್ನು ಆಯ್ಕೆ ಮಾಡಿ ಅವರಿಗೆ ತರಬೇತಿ ವೇಳೆ ಊಟ ಮತ್ತು ವಸತಿ ಸೌಲಭ್ಯವನ್ನು ನೀಡಲಾಗುತ್ತಿದೆ.
ಕಸದ ಬಗ್ಗೆ ಕಸ ಯಾವ ಥರ ನಾವು ಎಲ್ಲಿ ಉತ್ಪತ್ತಿ ಮಾಡ್ತೀವೋ ಅಲ್ಲಿ ವಿಂಗಡಣೆ ಮಾಡಬೇಕು.
ಸದ್ಯ 10 ಗ್ರಾಮಗಳಲ್ಲಿ ಈ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮಕ್ಕೂ ವಿಸ್ತರಿಸುವ ಗುರಿ ಹೊಂದಲಾಗಿದೆ ಎನ್ನುತ್ತಾರೆ ಅಧಿಕಾರಿಗಳು.
ಕಸ ತಗೊಳ್ಳೋವಾಗ ಬರುತ್ತೆ, ಅದರಲ್ಲಿ ಹಸಿ ಕಸ, ಒಣ ಅಪಾಯಕಾರಿ ಕಸ ಅಂತಂದ್ಬಿಟ್ಟು ತೊಗೊಂಡು ವಿಂಗಡಣೆ ಮಾಡ್ಕೊಬೇಕು.
ದೂರದರ್ಶನದೊಂದಿಗೆ ತರಬೇತಿ ಪಡೆಯುತ್ತಿರುವ ಮಹಿಳೆ ಮುನಿರತ್ನ ತ್ಯಾಜ್ಯ ವಿಲೇವಾರಿ ಸಂಬಂಧ 3 ದಿನಗಳ ತರಬೇತಿಗೆ ಆಗಮಿಸಿದ್ದು, ಇದರಿಂದ ಅನುಕೂಲ ಪಡೆಯಲಿದ್ದೇವೆ ಎಂದರು.
ಮತ್ತು ಮನೆ ಮನೆಗೆ ಹೋಗಿ ಶುಲ್ಕನ ಕಲೆಕ್ಟ್ ಮಾಡಬೇಕು. ಆ ಶುಲ್ಕದಿಂದ ನಮ್ಮ ಆದಾಯ ಕೂಡ ಹೆಚ್ಚಾಗುತ್ತೆ, ಒಂದು ಇದನ್ನು ಇರುತ್ತೆ ನಮಗೆ. ಸಮುದಾಯ ಮಾಡುವಾಗ ನಮಗೆ ಯಾವ ಥರ ಹೇಳಿದರೆ ಅವ್ರಿಗೆ ಅರ್ಥ ಆಗುತ್ತೆ. ಮನೆ ಮನೆಗೂ ಹೋಗಿ ಮೈಕ್ ಥರ ಇಟ್ಕೊಂಡು, ಥರ ಇಟ್ಕೊಂಡು ಯಾವ ಥರ ಹೇಳಿದರೆ ಅವ್ರಿಗೆ ಅರ್ಥ ಆಗುತ್ತೆ.
ಮಹಿಳೆ ಅಶ್ವಿನಿ ಹಸಿ ಕಸ, ಒಣ ಕಸ ಹಾಗೂ ಅಪಾಯಕಾರಿ ಕಸ ಎಂದು ವಿಂಗಡಿಸುತ್ತಿದ್ದು, ಅದನ್ನು ತಾವೇ ಸಂಗ್ರಹಿಸಿ ವಿಲೇವಾರಿ ಮಾಡುತ್ತೇವೆ ಎಂದರು.
ಅರಿವು ಮೂಡಿಸ್ಬೇಕು ಸರ್ ಅವ್ರಿಗೆ.
ಕೈಗೆ ಗ್ಲೌಸು, ಮಾಸ್ಕು ಎಲ್ಲ ಇದು ಮಾಡಿಕೊಂಡು ನಾವು ಒಣ ಕಸ ಮತ್ತು ಹಸಿ ಕಸನ ಕಸನ ಇದು ಮಾಡ್ತೀವಲ್ಲ, ಅಂದರೆ ನಾವು ಹಸಿ ಕಸನ ತೊಗೊಂಡು ಮೈಕಲ್ಲಿ ಇದು ಮಾಡಿ ಹೇಳ್ತೀವಿ, ಅವ್ರು ಹಸಿ ಕಸ ತೊಗೊಬನ್ನಿರಿ ಅಂತ.
ಮತ್ತೊಬ್ಬ ಮಹಿಳೆ ಜಮುನಾ ವಾರದಲ್ಲಿ 3 ದಿನ ಒಣ ಹಾಗೂ 3 ದಿನ ಹಸಿ ಕಸ ಸಂಗ್ರಹಿಸುವುದರ ಜೊತೆಗೆ ವಿಂಗಡಣೆ ಕುರಿತು ತಾವು ಗ್ರಾಮೀಣ ಮಹಿಳೆಯರಿಗೆ ಮನೆ ಮನೆಗೆ ಮಾಹಿತಿ ನೀಡುತ್ತೇವೆ ಎಂದರು.
ಹಸಿ ಕಸ ತೊಗೊಬಂದಾಗ ನಾವು ಹಸಿ ಕಸನ ಅದರಲ್ಲಿರೋ ಇದನ್ನು ಪ್ಲಾಸ್ಟಿಕ್ ಏನಾದರೂ ಹಾಕಿದರೆ ಈ ಥರ ಪ್ಲಾಸ್ಟಿಕ್ ಎಲ್ಲ ಹಾಕಬೇಡ್ರಿ, ಅದನ್ನು ಡಿವೈಡ್ ಮಾಡಿರಿ ಅಂತ ಹೇಳ್ತೀವಿ. ಹಸಿ ಕಸನೆಲ್ಲ ವಿಂಗಡಣೆ ಮಾಡಿ ನಾವು ಹಾಕ್ಸ್ಕೊಂಡು ತೊಗೊಂಡೋಗ್ತೀವಿ ಅದನ್ನು.
ವಿಶೇಷವಾಗಿ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ
ಸಂಪನ್ಮೂಲ ವ್ಯಕ್ತಿ ಆಶಾ ಅಗತ್ಯ ಹಾಗೂ ಅವಶ್ಯಕತೆ ಇರುವ ಮಹಿಳೆಯರನ್ನು ಆಯ್ದುಕೊಂಡು ತರಬೇತಿ ನೀಡಿ ಅವರಿಗೆ ಉದ್ಯೋಗ ಸಹ ಒದಗಿಸಲಾಗಿದೆ ಎಂದರು.
ಹಳ್ಳಿ ಅಂತಂದಾಗ ಇಲ್ಲಿ ಎಲ್ಲ ಕಡೆನೂ ಒಳ್ಳೆ ರಸ್ತೆ ವ್ಯವಸ್ಥೆ ಇರಲ್ಲ. ಆದರೂ ಕೂಡ ಮಹಿಳೆಯರು ಎಲ್ಲ ಹಳ್ಳಿಗಳ ಬೀದಿ ಬೀದಿಗಳಲ್ಲಿ ವಾಹನನ, ಸ್ವಚ್ಛ ಸಂಕೀರ್ಣ ವಾಹನನ ತಗೊಂಡು ಹೋಗ್ತಾರೆ. ಅದು ನಿಜವಾಗ್ಲೂ ಸಾಧನೆ ಮಹಿಳೆಯರದು ಗ್ರಾಮೀಣ ಭಾಗದಲ್ಲಿ.